ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Toyota etios ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೈದು.
ಓನರ್ ಅಣ್ಣ?
ಓನರು ಇವಾಗ ತರ್ಡ್ ಓನರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಇನ್ಶೂರೆನ್ಸ್ ಒಂದು ಎರಡು ತಿಂಗಳಿದೆ.
ಹ್ಞೂ.
ಎಫ್ ಸಿ ಒಂದು ವರ್ಷ ಮೂರು ಎರಡು ತಿಂಗಳಿದೆ.
ಎಲ್ಲ ಓಡಲ್ಲ ಗಾಡಿ ಇದು?
ಹಾಂ, ಎಲ್ಲ ಬರುತ್ತೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತಾನ?
ಟ್ಯಾಕ್ಸ್ ಒಂದು ಲ್ಯಾಪ್ಸ್ ಇದೆ.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹ್ಞೂ, ಟ್ಯಾಕ್ಸ್ ಮಾಡ್ಸೋ ಅದೇನು.
ಮಾಡಿಸ್ಕೊಡ್ತೀರಾ?
ಎರಡು ಸಾವಿರ ರೂಪಾಯಿ ಆಗುತ್ತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಎರಡೂವರೆ.
ಎರಡೂವರೆ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ? ಲೀಕೇಜಸ್ ಹತ್ರ ಇಲ್ಲ?
ಹ್ಞೂ, ಎಲ್ಲ ರನ್ನಿಂಗ್ ಕಂಡೀಷನ್.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ ಗಾಡಿ?
ಹಾಂ, power window.
Power window, power steering.
Air bag.
Air bag ಬರ್ತದಾ?
ಹ್ಞೂ.
ಫ್ರಂಟು?
ಹ್ಞೂ.
ಹ್ಞೂ, ಸಿಸ್ಟಮ್ ಆಯ್ತಾನ?
ಹ್ಞೂ, ಟಚ್ ಸ್ಕ್ರೀನ್ ಇದೆ.
ಟಚ್ ಸ್ಕ್ರೀನ್ ನೀವು ಹಾಕ್ಸ್ಕೊಂಡಿರೋದ, ಕಂಪ್ನಿಯಿಂದ ಬಂದಿರೋದು?
ಹಾಕ್ಸಿರೋದು.
ನೀವು ಹಾಕ್ಸ್ಕೊಂಡಿದ್ದೀರಾ?
ಹ್ಞೂ.
ಹ್ಞೂ ಹ್ಞೂ ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಇಪ್ಪತ್ತೈದು, ಇಪ್ಪತ್ತೆರಡು.
ಡೆಂಟು ಕ್ರಚಸ್ ಏನಿಲ್ಲ ನನ್ನ ಗಾಡಿಯಲ್ಲಿ, ಬಡಲೇನು?
ಸಣ್ಣ ಪುಟ್ಟ ಇದೆ ಅಣ್ಣ.
ಸಣ್ಣ ಪುಟ್ಟ.
ಜಾಸ್ತಿ ಇಲ್ಲ.
ಮೈನರು.
ಮಾಮೂಲಿ ಸ್ಕ್ರ್ಯಾಚ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ತಲಘಟ್ಟಪುರ, ಕನಕಪುರ ರೋಡ್, ಬೆಂಗಳೂರು.
ಬೆಂಗಳೂರು ಕನಕಪುರ ರೋಡಾ?
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ನಾಲ್ಕೂವರೆ ಹೇಳ್ತೀನಿ ಅಣ್ಣ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಬಿಡೋಣ.
ನಾಲ್ಕೂವರೆ ಹೇಳ್ತೀರ, ಒಂದು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಒಂದು ನಾಲ್ಕು ಮೂವತ್ತು ಕೊಡ್ತೀರಾ ಫೈನಲು?
ಹ್ಞೂ.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀರ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಅಣ್ಣ. ಹ್ಞೂ.
Thank you.